ಫ್ರೆಂಡ್ಸ್, ಮೊನ್ನೆ ಇವಳು ಇವಳ ಅಣ್ಣ ಸೇರಿ ಮಾಡಿದ ಲೇಸ್ ಚಾಟನ್ನು ನೀವು ನೋಡಿದ್ರಲ್ಲ, ಇವರ ಕಿತಾಪತಿ. ಇದು ತಿನ್ಲಿಕ್ಕೆ ಭಾರಿ ರುಚಿ, ಆದರೆ ಇದರಲ್ಲಿ ಕೆಲಸ ಸ್ವಲ್ಪ ಜಾಸ್ತಿ. ಶೋಭಾಯಾತ್ರೆ ಬುಧವಾರ.
ಶೋಭಾಯಾತ್ರೆ ಬುಧವಾರ ಶೋಭಾಯಾತ್ರೆ ಆಗ್ತದೆ.
6 ಗಂಟೆಯಿಂದ.
6 ಗಂಟೆಯಿಂದ ಪ್ರಾರಂಭ.
ಸಾಂಗೋ. ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಕಿಣಿ ವಸರಿಯಲ್ಲಿ ನಮ್ಮ GSB special ಕಡಲೆಗಸಿ ಆಲ್ರೆಡಿ ತುಂಬ ಸಲ ಮಾಡಿದ್ದೇನೆ. ಈ ರೆಸಿಪಿನ ನೀವು ನೋಡಿದಿರಿ ಕೂಡ. ಹಾಗೆ ನಮ್ಮ ಹೋಟ್ಲಲ್ಲಿ ಯಾವಾಗಲೂ ಹೆಚ್ಚಾಗಿ ನಾವು ಶುಕ್ರವಾರ ಕಡಲೆಗಸಿಯನ್ನು ಮಾಡ್ತೇವೆ. ಹಾಗೆ ಇವತ್ತು ಕಡಲೆಗಸಿ ಮಾಡಲಿಕ್ಕೆ ಅಂತ ಹೇಳಿದ್ರೆ ಸಾಂಬ್ರಳ್ಳಿ ಉಂಟು, ಕೂಕ್, ಈ ನಮ್ಮ ಈ GSB ಕೊಂಕಣಿನಲ್ಲಿ ನಾವು ಹೇಳುವಂಥದ್ದು ಅಂದರೆ ಸಾಂಬ್ರಳ್ಳಿ ಗಡ್ಡೆ, Chinese potato ಅಂತ ಹೇಳ್ತಾರಲ್ವ, ಹಾಗೆ ಅದರದ್ದೊಂದು ಚಣಗಸಿ ಮಾಡೋಣ ಅಂತ ಇದ್ದೇನೆ. ಇದು ತಿನ್ನಲಿಕ್ಕೆ ಭಾರಿ ರುಚಿ, ಆದರೆ ಇದರಲ್ಲಿ ಕೆಲಸ ಸ್ವಲ್ಪ ಜಾಸ್ತಿ. ಯಾವಾಗಲೂ ಹೇಳ್ತೇವಲ್ವ, ಕೈ ಕೆಸರಾದ್ರೂ ಬಾಯಿ ಮೊಸರು ಅಂತೇಳಿ, ಹಾಗೆ ತಿನ್ನಲಿಕ್ಕೆ ರುಚಿ ಇದ್ದದ್ದು ಅದರಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರ್ತದೆ. ಹಾಗೆ ಇಲ್ಲಿ ನೋಡಿ, Chinese potato ಇದರದ್ದು ಸಿಪ್ಪೆ ತೆಗಿಲಿಕ್ಕೆ ಉಂಟು. ಸಿಪ್ಪೆಯನ್ನು ತೆಗೆದು ಆಲ್ರೆಡಿ ನಿಮ್ಮ ಜೊತೆ ತುಂಬ ಸುಮಾರು ರೆಸಿಪಿಗಳನ್ನು ಇದರದ್ದು ಶೇರ್ ಮಾಡಿದ್ದೇನೆ ಕೂಡ ನಾನು. ಇದು ಸಾಂಗು ಕೂಡ ಒಳ್ಳೇದಾಗ್ತದೆ, ಕಡಲೆಗಸಿ ಕೂಡ ಒಳ್ಳೇದಾಗ್ತದೆ, ತುಂಬ ವೆರೈಟೀಸ್ ಇದರ ಸುಕ್ಕ ಎಲ್ಲವನ್ನ ನಿಮ್ಮ ಜೊತೆ ಶೇರ್ ಮಾಡಿದೆ. ಉಕ್ಕರಿ ಅಂತೂ ಭಾರಿ ಒಳ್ಳೇದು ಮಾತ್ರ, ಹೋಟ್ಲಿಗೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ ನಮ್ಗಂದ್ರೆ ಸುಮಾರು ಊಟ ಹೋಗುವಾಗ ಇಲ್ಲಿ ಅಂದರೆ ಇದ್ರದ್ದು ಬರೀ ಸಿಪ್ಪೆಲ್ಲ ತೆಗೆದು ಸಣ್ಣದಾಗಿ ಇದನ್ನು ಕಟ್ ಮಾಡ್ಲಿಕ್ಕೆ ಉಂಟು, ಹಾಗೆ ತುಂಬ ಹೊತ್ತಿನ ಕೆಲಸ ಆಗ್ತದೆ. ಅದಕ್ಕೋಸ್ಕರ ಇವತ್ತು ಕಡಲೆಗಸಿಯನ್ನು ಮಾಡುವ. ಹಾಗೆ ಕಡಲೆಗಸಿಗೆ ನಾನಿಲ್ಲಿ ಕೆಂಪು ಕಡಲೆ ತಗೊಂಡಿದ್ದೇನೆ. ಕೆಂಪು ಕಡಲೆಯನ್ನು ಮುಂಚಿನ ದಿನವೇ ನಾವು ನೆನೆಸಿಟ್ರೆ ಒಳ್ಳೆಯದು. ಹಾಗೆ ಮುಂಚಿನ ದಿನ ನೆನೆಸಿ ಕುಕ್ಕರಲ್ಲಿ ಹಾಕಿ ಒಂದು 7-8 ವಿಸಿಲಾದರೂ ಕೂಗಿಸಿದ್ರೆ ಚಂದ ಬೇಯಬೇಕು ಕಡಲೆ, ಭಾರಿ ಸೂಪರ್ ಆಗ್ತದೆ. ಹಾಗೆ ನಾನೀಗ ಕೆಂಪು ಕಡಲೆಯನ್ನು ನೆನೆಸಿರೋದಿದೆ, ಅದನ್ನೀಗ ಕುಕ್ಕರಲ್ಲಿ ಹಾಕಿ ಬೇಯಿಸಿ ರೆಸಿಪಿಯನ್ನು ಶುರು ಮಾಡುವ. Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ತುಂಬ ಮಂದಿ ಸಪೋರ್ಟ್ ಮಾಡ್ತಾ ಇರ್ತೀರಿ. ಹೋಟ್ಲಿಗೆ ಬಂದು ಎಲ್ಲರೂ ಪ್ರೀತಿ ಆಶೀರ್ವಾದ ನಿಮ್ಮದು ಯಾವಾಗಲೂ ಹೀಗೆ ನಮ್ಮ ಮೇಲೆ ಇರಲಿ ಅಂತೇಳಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ.
ಫ್ರೆಂಡ್ಸ್, ಈಗ ಕುಕ್ಕರಲ್ಲಿ ಕಡಲೆಯನ್ನು ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. 8 ವಿಸಿಲ್ ಕೂಗಿಸ್ತೇನೆ. ಅದೇ ರೀತಿ ಈ ಕಡೆಯಿಂದ ಕುಚ್ಚಲಕ್ಕಿ ಅನ್ನಕ್ಕೆ ನೀರನ್ನು ಬಿಸಿಗಿಡ್ತಾ ಇದ್ದೇನೆ. ಈಗ ಅನ್ನಕ್ಕೆ ಇಡ್ತಾ ಇದ್ದೇನೆ. ಕುಚ್ಚಲಕ್ಕಿಯ ಅನ್ನ ಮಾಡುವಂಥದ್ದಲ್ವಾ. ನೀರು ಬಿಸಿಯಾದ ಮೇಲೆ ಅಕ್ಕಿಯನ್ನು ತೊಳೆದು ಹಾಕಿ, ಆಮೇಲೆ ಅದಕ್ಕೆ ಸೌಟನ್ನು ಹಾಕಿ ಸ್ವಲ್ಪ ಕದಡಿಸಿದ ಹಾಗೆ ಮಾಡಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ ಅಂತ. ಆಮೇಲೆ ಇದನ್ನು ಮ್ಯಾಜಿಕ್ ಪಾಟಲ್ಲಿ ಇಡುದು.
ಫ್ರೆಂಡ್ಸ್, ಈಗ ನಾವು ಸಾಂಬ್ರಳಿಯನ್ನ ಬಡ್ದು ಅದರ ಸಿಪ್ಪೆ ಸುಲಿದು ತರುವ.
ಸಾಂಬ್ರಳ್ಳಿ ಸಿಪ್ಪೆ ತೆಗಿಲಿಕ್ಕೆ ಈ ಥರ ತಂಗಿಸಿದ್ದು ಕಲರ್ ಕಲರ್ ಗೋಣಿಗಳು ಸಿಗ್ತದೆ, ದೊಡ್ಡ ದೊಡ್ಡ ತೂತಿರುವಂಥದ್ದು, ಅದು ಆಗುತ್ತೆ. ಇಲ್ಲಾಂದರೆ ಬಟ್ಟೆ ಆಗುತ್ತೆ. ಅದರಲ್ಲಿ ಹಾಕಿ ಚಂದ ಹಿಡಿದದನ್ನು ನೆಲಕ್ಕೆ ಬಡಿಬೇಕು. ಸಪೋಸ್ ನಿಮ್ಗೆ ಯಾರಾದ್ರ ಮೇಲೆ ಸಿಟ್ಟೆಲ್ಲ ಇದ್ದರೆ ಉಂಟಲ್ಲ, ಇದನ್ನು ಈ ರೀತಿ ಹಾಕಿ ಬಡ್ದು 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 ಸಿಟ್ಟೆಲ್ಲ ಹೋಗ್ತದೆ. ಆಮೇಲೆ ಬಟ್ಟೆ ಒಗ್ದಾಗೂ ಮಾಡಿದರೂ ಆಗುತ್ತೆ, ಹೇಗೂ ಆಗುತ್ತೆ. ಒಟ್ರಾಶಿ ಬಡ್ದು ಸಿಪ್ಪೆ ಹೋಗೋದು ಮೇನ್ ಭಾರಿ ಕಷ್ಟದ ಕೆಲಸ ಅಂತ ಎಣಿಸ್ಬೋದು. ಆದರೆ ರುಚಿ ತುಂಬ ಆಯಿತಾ, ಭಾರಿ ಚೆಂದ ಆಗ್ತದೆ ಗಸಿ. ಹಾಗೆ ಈಗ ಸಿಪ್ಪೆ ಎಲ್ಲ ಹೋಗಿ ಈ ರೀತಿ ಆಗಿದೆ. ಇದನ್ನಿನ್ನು ಕ್ಲೀನ್ ಮಾಡಲಿಕ್ಕೆ ಸಹ ಉಂಟು. ನೀರಲ್ಲಿ ಹಾಕಿ ಚಂದ ಮಾಡಿ ತೊಳೆದ ಮೇಲೆ ಇನ್ನೂ ಸಹ ಕ್ಲೀನ್ ಆಗ್ತದೆ. ಹಾಗೆ ಇದನ್ನೆಲ್ಲವನ್ನು ಒಂದು ತೆಗೆದು ಟಬ್ಬಲ್ಲಿ ಹಾಕುವ ಅಂತ ಹೇಳುವಾಗ ಮಾರೇ ಟಬ್ ಆ ಗೋಣಿಯಿಂದ ಎಲ್ಲವೂ ಕೆಳಗೆ ಬಿತ್ತು. ಇನ್ನೊಂದು ಕೆಲಸ ಆಯಿತು ನನಗೆ ಕೇಕ್ ಹಾಕುವಂಥದ್ದು. ಹಾಗೆ ನೀರಲ್ಲಿ ಹಾಕಿ ಚಂದ ಮಾಡಿ ಒಂದು 3-4 ಸಲ ತೊಳೆದ ಮೇಲೆ ಈ ರೀತಿ ಆಗಿದೆ. ಈಗ ಕ್ಲೀನ್ ಆಗಿದೆ ನೋಡಿ. ಇನ್ನೂ ಸಹ ಕ್ಲೀನ್ ಮಾಡಲಿಕ್ಕೆ ಉಂಟಿದ್ರಲ್ಲಿ ಅದು ಕೂದಲಾಗೆ ನಾರಾಗೆ ಎಲ್ಲ ಉಂಟಲ್ಲ, ಅದನ್ನೆಲ್ಲ ತೆಗೆದು ಚಂದ ಮಾಡಿ ತೊಳೆದ್ರೆ ಒಳ್ಳೆ ಫೇರ್ ಆ್ಯಂಡ್ ಲವ್ಲಿ ಹಾಕಿದಾಗೆ ಬಿಳಿ ಬಿಳಿ ಆಗ್ತದೆ ಸಾಂಬ್ರಳ್ಳಿ. ಬನ್ನಿ ಹೋಗುವ. ಮೊದಲಿಗೆ ಬರುವ ಸಾಂಬ್ರಳ್ಳಿದು ಯಾವಾಗಲೂ ಬೇಗ ಬೇಗ ಸಿಪ್ಪೆ ಹೋಗ್ತದಂತೆ, ಹಾಗೆ ಎಲ್ಲರೂ ಹೇಳ್ತಾರೆ. ಅದೇ ರೀತಿ ಸಣ್ಣದಿದ್ದ ಇಡೀ ಹಾಕೋದು, ದೊಡ್ಡದಿದ್ದರೆ ಕಟ್ ಮಾಡಿ ಹಾಕಿ. ಆಮೇಲೆ ಚಂದ ಮಾಡಿ ತೊಳೆದು ಈಗ ಮತ್ತೆ ಕುಕ್ಕರಲ್ಲಿ ಬಂದು ನಾವು ಬೇಯಿಸಿದಂಥ ಕಡಲೆ ಚಂದ ಬೆಂದಿದೆ ಅಂತೇಳಿ ಚೆಕ್ ಮಾಡಿ, ಆಮೇಲೆ ಈ ತೊಳೆದಂಥ ಸಾಂಬ್ರಳ್ಳಿಯನ್ನು ಹಾಕಿ ಉಪ್ಪು ಹಾಕಿ ಒಂದು 3 ವಿಸಿಲ್ ಕೂಗಿಸಿದರೆ, ಕೆಲವರು ಹೇಳ್ತಾರೆ ಉಪ್ಪು ಹಾಕಿ ಎಂತ ಕುಕ್ಕರಲ್ಲಿ ಹಾಕಬೇಕಂತಿಲ್ಲ, ಸಾಂಬ್ರಳ್ಳಿ ಹಾಗೇ ತೋಪಲ್ಲಿ ಬೇಯಿಸ್ಬೋದು, ಎಷ್ಟೇ ಆದರೂ ಸ್ವಲ್ಪ ಹಾರ್ಡಾಗಿರುತ್ತೆ, ಒಳ್ಳೆ ಚಂದ ಬೇಯಬೇಕಲ್ಲ, ಅದೇನು ಕಲಡಿ ಹೋಗೋದಿಲ್ಲ. ಹಾಗೆ ಉಪ್ಪು ಹಾಕಿ ನಾನೊಂದು 3 ವಿಸಿಲ್ ಕೂಗಿಸ್ತೇನೆ. ಈ ಕಡೆಯಿಂದ ಮಸಾಲೆಗೆ ಇಲ್ಲಿ ನಾನು ಕಡಲೆಗಸಿ ಎಲ್ಲ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಬೇಕು, ಒಂದು ದೊಡ್ಡ ತೆಂಗಿನಕಾಯಿಯ ತುರಿ, ಹಸಿ ಸಾಸಿವೆ ಅರ್ಧ ಚಮಚ, ಇದು ಕೊನೆಯಲ್ಲಿ ಹಾಕಿ ತಿರುವಲಿಕ್ಕೆ ಅಷ್ಟೇ ಮಿಕ್ಸಿಯಲ್ಲಿ. ಹಾಗೆ ಊರ ಮೆಣಸು ಸ್ವಲ್ಪ ಜಾಸ್ತಿ, ಊರ ಮೆಣಸು 7-8 ತೊಗೊಂಡಿದ್ದೇನೆ, ಘಾಟಿ ಮೆಣಸು ಒಂದು 3, ಹಾಗೆ ಸ್ವಲ್ಪ ಕರಿಬೇವು, ಅರಶಿನ ಇದಿಷ್ಟು, ಮತ್ತು ಹುಣಸೆ ಹುಳಿ. ಈಗ ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯವನ್ನು ಹಾಕಿ ನಾವು ಮಸಾಲೆಯನ್ನು ಮಾಡ್ಕೊಳ್ಳೋದು ಕೊಬ್ಬರಿ ಎಣ್ಣೆಯಲ್ಲಿ. ಹಾಗೆ ಮೆಂತ್ಯವನ್ನು ಹುರಿದಿಟ್ಟಿದ್ದೇನೆ. ಕೆಲವು ಸೈಡಲ್ಲಿ ಮಂಜೇಶ್ವರ ಸೈಡಲ್ಲೆಲ್ಲ ಕೊತ್ತಂಬರಿ ಎಲ್ಲ ಹುರಿದು ಹಾಕ್ತಾರೆ, ನಮ್ಮ ಕಡೆ ಈ ಕಡೆ ನಾವು ಮೆಂತ್ಯವನ್ನು ಹುರಿದು ಹಾಕೋದು, ಮತ್ತು ಹಸಿ ಸಾಸಿವೆಯನ್ನು ಹಾಕೋದು. ಹಾಗೆ ಮಿಕ್ಸಿ ಜಾರಿಗೆ ಹುರಿದ ಬ್ಯಾಡಗಿ ಮೆಣಸು ಒಂದು 3, ಊರ ಮೆಣಸು ಒಂದು 7-8, ಕರಿಬೇವು, ಅರಶಿನ, ಕಾಯಿ ತುರಿ, ಹಾಗೆ ನಾವು ಹುರಿದಂಥ ಮೆಂತ್ಯ, ಸ್ವಲ್ಪ ಹುಣಸೆ ಹುಳಿ, ಇದಿಷ್ಟನ್ನು ಹಾಕಿ ಸ್ವಲ್ಪ ರುಬ್ಬಿಕೊಳ್ಬೇಕು. ನೈಸ್ ಮಾಡಲಿಕ್ಕಿಲ್ಲ ಚಣಗಶಿಯ ಮಸಾಲೆ. ಅದೇ ರೀತಿ ಕೊನೆಯಲ್ಲಿ ಅರ್ಧ ಚಮಚ ತೆಗೆದಿಟ್ಟ ಹಸಿ ಸಾಸಿವೆಯನ್ನು ಹಾಕಿ ಗಿರ್ರ ಮಾಡಿದರೆ ಆಯಿತು, ನಮ್ಮ ಚಣಗಶಿ ಮಸಾಲೆ ರೆಡಿಯಾಗುತ್ತೆ. ತುಂಬ ನುಣ್ಣಗಿನ ಮಸಾಲೆ ಅಲ್ಲ, ಗಸಿ ಅಂದರೆ ಸ್ವಲ್ಪ ತರ್ತರಿ ಮಸಾಲೆ ಸಹ ಅಲ್ಲ, ತುಂಬ ನುಣ್ಣಗಿನ ಮಸಾಲೆ ಸಹ ಅಲ್ಲ, ಮೀಡಿಯಮ್. ಹಾಗೆ ಈಗ
ಓ ಕಂಚಡ.
ರಾಮ ಶೀತ ಪೆಟ್ಟಿಗೆ ನೆತ್ತ ಬಂಗ್ರ.
ನಮ್ಮ ಮಸಾಲೆ ರೆಡಿಯಾಗಿದೆ. ಈ ಕಡೆಯಿಂದ ಇಂದಿರಕ್ಕ ಬಂದಿದ್ದಾರೆ, ನನಗೆ ಹೆಲ್ಪ್ ಮಾಡಲಿಕ್ಕೆ. ಡೈಲಿ ಬರ್ತಾರೆ ಅವರು. ಹಾಗೆ ಅವರೆಂಥದ್ದು ಮಾತಾಡ್ತಿದ್ದಾರೆ. ಜಾಸ್ತಿ ಮಾತಾಡಿದ ನನ್ನ ತುಳು ಕೇಳಿದರೆ ಮತ್ತೆ ನೀವು ಓಡ್ಬೋದು. ಹಾಗೆ ಅವ್ರ ಹತ್ರ ತುಳುವಲ್ಲೇ ಮಾತಾಡೋದು ನಾನು.
ಫುಲ್ಲಂಡ ಒಂಚೂರು ಒಂದು ಗೀಸರ್ ಮಾಡ್ಲಿ ಕೂಡ. ಸೋಲಾರ್ ಕಾಯುಂಡು ಅಂಡ ಬರ್ಸೈತೆ ಇಡೀ ದಿನ. ಅಂದು ಎಡ್ಡೆ ಬೆಚ್ಚಾಪುಂಡು, ಎಡ್ಡೆಲ್ಲ ಕೊದ್ದಿಲಕ್ಕ ಬರ್ಪುಂಡು. ಸರಿ, ಇದು ಒಂದಿತ್ತೆ ನಮ್ಮ ಕಜ್ಜುಪು ಬಣ್ಣ ಸಾಂಬ್ರಳಿದ ಚೂರಿ ದೆಪ್ಪುನ ಉಂಡತೆ. ಅವ್ರು ಕಲ್ಲದಲ್ಪ ಕುಲ್ಲಿನ ಮೂಲ ಇಂಚಲ ಜೆತ್ತಿತ್ತೊಲತೆ.
ಫ್ರೆಂಡ್ಸ್, ಕುಕ್ಕರಲ್ಲಿ ನಾವು ಸಂಬ್ರಳ್ಳಿಗಡ್ಡೆ ಹಾಕುವಾಗಲೇ ಇದಕ್ಕೆ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಹಾಕಿದ್ದೇವೆ. ಹಾಗೆ ಈಗ ಕುದಿ ಬರ್ತಾ ಇದೆ. ನಾವು ರುಬ್ಬಿರುವಂಥ ಮಸಾಲೆ ರೆಡಿಯಾಗಿದೆ. ಮಸಾಲೆಯನ್ನು ಹಾಕಿ ಕುದಿಸುವ. ಇದಕ್ಕೊಂದು ಒಗ್ಗರಣೆಗೆ ಬೇಕು ಸಾಸಿವೆ, ಕರಿಬೇವು, ಜೀರಿಗೆ ಅಷ್ಟೇ. ಒಗ್ಗರಣೆಗೆ ಹಾಕಿದರೆ ನಮ್ಮ ಚಣಗಶಿ ರೆಡಿಯಾಗಿದೆ. ಚಣಗಶಿಗೆ ಯಾವಾಗಲೂ ಸ್ಪೆಷಲ್ ಒಗ್ಗರಣೆ ಸಾಸಿವೆ, ಜೀರಿಗೆ, ಕರಿಬೇವು.
ಹಾಯ್, ಹಂಗೆ ಹಂಗೆ ಹಂಗೆ. ಹಾಯ್ ಫ್ರೆಂಡ್ಸ್, ಮೊನ್ನೆ ಇವಳು ಇವಳ ಅಣ್ಣ ಸೇರಿ ಮಾಡಿದ ಲೇಸ್ ಚಾಟನ್ನು ನೀವು ನೋಡಿದ್ರಲ್ಲ, ಇವರ ಕಿತಾಪತಿ. ಹಾಗೆ ಇವತ್ತು ಈಗ ಪುರ್ಸೊತ್ತಿಲ್ಲ. ಇವತ್ತು ನಮಗೆ ದೇವಸ್ಥಾನಕ್ಕೆಲ್ಲ ಹೋಗ್ಲಿಕ್ಕೆ ಉಂಟಲ್ಲ, ಸಂಜೆ ಪೂಜೆಗೆಲ್ಲ ಹೋಗ್ಲಿಕ್ಕೆ ಉಂಟು. ಕೊಂಡೆಡ್ಕ ದೇವಸ್ಥಾನದಲ್ಲಿ ವರ್ಷ ನಮ್ಮ ಒಂದು ರಂಗಪೂಜೆ ಇದೆ. ಹಾಗೆ ಅಲ್ಲಿಗೆ ಇವತ್ತು ಸಂಜೆ ಹೋಗ್ತಾ ಇದ್ದೇವೆ. ಈಗ ದೊಂಡೆರಂಗಡಿಗೆ ಹೋಗ್ಲಿಕ್ಕುಂಟು ನಮಗೆ. ನಮ್ಮ ಅಪ್ಪನ ಅಕ್ಕ ಮೊನ್ನೆ ಯಾವಾಗ ಮಹಾಲಯದಲ್ಲಿ ಏಕಾದಶಿಯ ದಿನ ಸ್ವರ್ಗಸ್ಥರಾಗಿದ್ದಾರೆ. ಹಾಗೆ ಅವರದ್ದು ಇವತ್ತು ಕಾರ್ಯ. ಈಗ ಇವಳಿಗೊಂದು ಸ್ನಾನ ಎಲ್ಲ ಮಾಡಿಸಿ ಬರ್ತೇನೆ. ನಮ್ಮದು ಶುಂಠಿ ಮಾಯಿ ಎದ್ದಿದ್ದಾಳೆ ಈಗ. ಶುಂಠಿ ಮಾಯಿ ಹೇಳುವ ಮೊದಲು ನನ್ನದು ಅಡಿಗೆ ಸಹ ಆಗಿದೆ ನೋಡು. ವಚ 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 ಸಪ್ಪ.
ನೋಡಿ ಫ್ರೆಂಡ್ಸ್, ಈಗ ಸಾಸಿವೆ, ಕರಿಬೇವು, ಜೀರಿಗೆ ಹಾಕಿ ಒಗ್ಗರಣೆ ಹಾಕಿದ್ದೇನೆ. ಚಣಗೆಶಿ ರೆಡಿ ಆಯ್ತು. ಇನ್ನು ಮುಚ್ಚಿಡೋದು. ಈ ಕಡೆಯಿಂದ ನಾನೀಗ ನಮ್ಮ ಕೊಡ್ಡಡ್ಕದಲ್ಲಿ ಪೂಜೆ ಇದೆ ಅಂತ ಹೇಳಿದಲ್ಲ, ಅಲ್ಲಿಗೊಂದು ನನಗೆ ಸಾರಿ ಕೊಡಲಿಕ್ಕಿದೆ ದೇವಿಗೆ. ಹಾಗೆ ನಾವು ಪ್ರಭಾತ್ ಸಿಲ್ಕಿಗೆ ಬಂದಿದ್ದೇನೆ. ಹಾಗೆ ಇಲ್ಲಿ ಚಂದದೊಂದು ಸೀರೆ ಸಿಕ್ಕಿತು ಮಾತ್ರ, ತುಂಬ ಇಷ್ಟ ಆಯಿತು. ದಪ್ಪ ಸೀರೆ ತಂದರೆ ಉಡಿಸ್ತಾರೆ ಅಂತ ಹೇಳಿದರು. ತುಂಬ ಖುಷಿ ಆಯಿತು ಈ ಸಾರಿ ಅಂತೂ. ನೋಡಿದ ಕೂಡಲೇ ರಪ್ ಅಂತ ಪ್ಯಾಕ್ ಮಾಡಿ ಅಂತ ಹೇಳಿದೆ. ಇಲ್ಲಿ ಸೀರೆ ತಗೊಂಡು ಹಾಗೆ ಮತ್ತೆ ನಾವು ಹೊರಟದ್ದು ತುಕಾರಾಮಣ್ಣನ ಅಂಗಡಿಗೆ.
ಹಾ, ಹಳದಿ ಕುಂಕುಮ, ಕಂಕಣ, ದೇವಸ್ಥಾನ ದಿವಸ ಪೂರ. ಹಾಂ, ಮೈರಿ ಪರ ಶಾರದಾ ಪೂಜನವ. ಹಾಂ, ಸಂಗ ಕನ್ನಡನೇ ಕನ್ನಡನೇ.
ವೀರಮಾರುತಿ ಸೇವಾ ಸಂಘ ಟ್ರಸ್ಟ್ ಇದರ ವತಿಯಿಂದ 36ನೇ ವರ್ಷದ ಶ್ರೀ ಶಾರದಾ ಮಹೋತ್ಸವವು ಮೂಡುಬಿದಿರೆಯ ವೆಂಕಟರಮಣ ದೇವಸ್ಥಾನದ ಸುಕೃತೀಂದ್ರ ಕಲಾಮಂದಿರದಲ್ಲಿ ನಡೆಯಲಿದೆ. ಭಗವದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಬಹಳ ವಿಜೃಂಭಣೆಯಿಂದ ನಡೆಯಲಿರುವ ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾಭಿಮಾನಿಗಳು ಬರಬೇಕಂತೇಳಿ ನಾನು ತುಕಾರಾಮ್ ಮಲ್ಯ ಕೇಳಿಕೊಳ್ತಾ ಇದ್ದೇನೆ.
ಆಯಿತು, ಖಂಡಿತ ಬರ್ತೇವೆ.
ಬರಬೇಕು.
ಶೋಭಾಯಾತ್ರೆ ಬುಧವಾರ.
ಶೋಭಾಯಾತ್ರೆ ಬುಧವಾರ ಶೋಭಾಯಾತ್ರೆ ಇರ್ತದೆ.
6 ಗಂಟೆಯಿಂದ.
6 ಗಂಟೆಯಿಂದ ಪ್ರಾರಂಭ. ಮೂಡುಬಿದಿರೆಯ ಅಥವಾ ಇದರ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಅಲ್ಲಿಂದ ವಿಜೃಂಭಣೆಯಿಂದ ಮೆರವಣಿಗೆ ಅಲಂಗಾರು ಬಡಗು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ದೇವಿಯ ಪೂಜೆ ಆಗಿ ಅಲ್ಲಿ ಜಲಸ್ತಂಭನ ಮಾಡಲಿಕ್ಕಿದೆ.
ಮಹಾಲಿಂಗೇಶ್ವರ. ಜಲಸ್ತಂಭನ.
ಭಗವದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಓಕೆ, ಧನ್ಯವಾದಗಳು.
ಫ್ರೆಂಡ್ಸ್, ಈಗ ನಾವು ದೊಂಡೇರಂಗಡಿಗೆ ಹೋಗ್ತಾ ಇದ್ದೇವೆ. ಅಪ್ಪ, ಅಮ್ಮ, ದೊಡ್ಡಮ್ಮ, ಅದೇ ರೀತಿ ಸಂಧ್ಯಕ್ಕ, ವೇಣುಬಾವ ಮತ್ತು ನನ್ನ ಮಕ್ಕಳು, ಅದೇ ರೀತಿ ವಿದ್ಯಕ್ಕನ ಮಗಳು ಕೂಡ ಇದ್ದಾರೆ, ಪ್ರಾರ್ಥನಾ, ಪ್ರಭು ಅವರು. ಇವರನ್ನು ಕಾರ್ಕಳದಿಂದ ಪಿಕ್ ಮಾಡಿ ಸೀದಾ ನಾವು ಹೊರಟದ್ದು ದೊಂಡೇರಂಗಡಿಗೆ. ಫ್ರೆಂಡ್ಸ್, ಇವಾಗ ಎಲ್ಲ ಗಾಡಿ ತೆಗೆದು ಮನೆಯಿಂದ ಹೊರಗಡೆ ಹೋಗುದಂತ ಹೇಳಿದರೆ ನಿಜವಾಗ್ಲೂ ರೋಡಿನ ಅವಸ್ಥೆ ನೋಡಿದರೆ ಸಾಕು. ಈ ಕಡೆಯಿಂದ ಮಳೆ, ಈ ಕಡೆಯಿಂದ ರೋಡಲ್ಲಿ 1000 ಗುಂಡಿಗಳಂತ ಹೇಳ್ಬೋದು. ಭಯಂಕರ ಕಷ್ಟ ಮಾರೆ ಡ್ರೈವಿಂಗ್ ಮಾಡಿ ಹೋಗಲಿಕ್ಕೆಲ್ಲ. ನಾವು ನಮ್ಮ ದುಡ್ಡಲ್ಲಿ ಟ್ಯಾಕ್ಸ್ ಎಲ್ಲ ಕಟ್ಟಿ ಇದೆಲ್ಲ ಮಾಡ್ತೇವೆ, ಆದರೂ ಯಾವುದಕ್ಕೂ ಬೆಲೆ ಇಲ್ಲ ಅಂತ ಹೇಳ್ಬೋದು. ನೋಡಿ, ಸಣ್ಣ ಸಣ್ಣ ಗಾಡಿಗಳು ಟೂ ವೀಲರೆಲ್ಲಾದರೆ ಭಯಂಕರ ಡೇಂಜರ್ ಮಾರೆ. ಈ ರೀತಿ ಇಷ್ಟು ಹೊಂಡದಲ್ಲಿ ಹೋಗುದು ಹೇಗೆ, ಒಳ್ಳೆ ಮಂಡೆ ಬೆಚ್ಚ ಆಗ್ತದೆ ನೋಡುವಾಗಲೇ ನನಗೆ. ಹಾಗೆ ಇಲ್ಲಿಂದ ಮತ್ತೆ ನಾವು ಸೀದಾ ಈಗ ರಾಮ ಮಂದಿರಕ್ಕೆ ತಲುಪಿದ್ವಿ, ನಮ್ಮ ದೊಂಡೇರಂಗಡಿಯ ರಾಮ ಮಂದಿರಕ್ಕೆ. ಹಾಗೆ ನಾವು ಸಣ್ಣದಿಂದ ಸಹ ಇದೇ ಊರಲ್ಲಿ ನಾನು ಹುಟ್ಟಿ ಬೆಳೆದದ್ದು. ಆ 5ನೇ ಕ್ಲಾಸ್ ತನಕ ಈ ಊರಲ್ಲೇ ನಾನು ಕಲಿತದ್ದು. ಈ ದೊಂಡೇರಂಗಡಿ ನಮ್ಮ ಊರಿಗೊಂದು ಬರುದಂತ ಹೇಳಿದ್ರೆ ಉಂಟಲ್ಲ, ಭಯಂಕರ ಖುಷಿ ಮಾರೆ. ಒಂದು ಯಾರಾದರೂ ಏನಾದರೂ ಹೇಳಿದರೆ ಅದಕ್ಕೆ ಒಂದು ಹೋಗಲಿಕ್ಕೆ ಉಂಟಲ್ವಾ ಅಂತೇಳಿ ಭಾರಿ ಖುಷಿಯಾಗೋದು ಹೋಗಲಿಕ್ಕೆ. ಹಾಗೆ ಮಕ್ಕಳನ್ನು ಸಹ ಒಂದು ಕರ್ಕೊಂಡು ಬರೋದು ಅಂತ ಹೇಳಿದರೆ ಖುಷಿ ಅವರಿಗೂ ಕೂಡ. ಹಾಗೆ ಇಲ್ಲಿ ನೋಡಿ ಮಂಗಗಳು, ಭಯಂಕರ ಮಂಗಗಳ ರಾಶಿಯೇ ಇತ್ತು ಮಂದಿರದಲ್ಲಿ. ಇಲ್ಲಿ ಕೆಲಸಗಳೆಲ್ಲ ನಡೀತಾ ಇದೆ, ವೈದಿಕರಿಗೆ ದಾನ, ಇದೆಲ್ಲ ದಾನ ಕಾರ್ಯಕ್ರಮಗಳೆಲ್ಲ ಇಲ್ಲಿ ಆಗ್ತಾ ಇದೆ ಫ್ರೆಂಡ್ಸ್. ಹಾಗೆ ಇಲ್ಲಿ ನನಗೆ ತುಂಬ ಮಂದಿ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು. ನಮ್ಮದೇ ಊರಲ್ಲ, ಆದರೂ ಕೂಡ ಕೆಲವರೆಲ್ಲ ಬೇರೆ ಬೇರೆ ಊರುಗಳಲ್ಲೆಲ್ಲ ಇರುವಂಥದ್ದು. ತುಂಬ ಸಮಯದ ನಂತರ ನಾವು ಅಪರೂಪಕ್ಕೆಲ್ಲ ಮೀಟ್ ಆಗಬೇಕಾದ್ರೆ ನಿಮ್ಮ ಎಲ್ಲ ವೀಡಿಯೋಸ್ಗಳನ್ನು ನೋಡ್ತಾ ಇರ್ತೇವೆ, ಖುಷಿ ಆಗುತ್ತೆ ಅಂತೆಲ್ಲ ಹೇಳಿದರು. ನಿಮ್ಮ ಎಲ್ಲ ಪ್ರೀತಿ ಆಶೀರ್ವಾದ ಯಾವಾಗಲೂ ಸದಾ ಹೀಗೆ ಇರಲಿ ಅಂತೇಳಿ ಕೇಳ್ಕೊಳ್ತೇನೆ. ಇಲ್ಲೊಬ್ಬ ಸಣ್ಣ ಸಬ್ಸ್ಕ್ರೈಬರ್ ಇದ್ದಾರೆ ನೋಡಿ.
ಸಾಂಗೋ. Okay, thank you.
Friends, ನಾವು ಸಾಧಾರಣ ಮೂಡುಬಿದಿರೆಗೆ ತಲುಪುವಾಗ 4:45 ಆಗಿದೆ. ಹಾಗೆ ಮನೆಗೆ ಬಂದು ಎಲ್ಲರೂ ಕೂಡ ರಪರಪ ಸ್ನಾನ ಮಾಡಿ ಹೊರಟದ್ದೇ ನಾವು ಕೊಡ್ಯಡ್ಕ ಪೂಜೆಗೆ. ಯಾರು ಮೊದಲು ಬರ್ತಾರೆ ಅವರ ಪೂಜೆ ಫಸ್ಟ್ ಅಂತ ಹೇಳಿದ್ದಾರೆ. ಹಾಗೆ ನಾವು ಇಲ್ಲಿ ತಲುಪುವಾಗ 5:50 ಏನೋ ಆಗಿತ್ತು. ಹಾಗೆ ಇಲ್ಲಿ 6:45 ಆಗ್ತದೆ ಪೂಜೆ ಸ್ಟಾರ್ಟ್ ಆಗುವಾಗ. ನಮ್ಮದು ಇಲ್ಲಿ ನೋಡಿ ತಗೊಂಡಂಥ ಸೀರೆ ನಾನು ಅರ್ಪಿಸಿದೆ. ಹಾಗೆ ಒಳಗಡೆ ಎಲ್ಲ ವೀಡಿಯೋ ಮಾಡಲಿಕ್ಕಿಲ್ಲ. ಹಾಗೆ ಮತ್ತೆ ಇಲ್ಲಿಂದ ನಾವು ಸೀದಾ ಮನೆಗೆ ಹೊರಟ್ವಿ. ಮನೆಗೆ ಹೋಗಿ ಮತ್ತೆ ನಾವು ಗೌರಿ ದೇವಸ್ಥಾನಕ್ಕೆ ಹೋದ್ವಿ, ನಾನು ನನ್ನ ಮಕ್ಕಳು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. Like, share, subscribe, comment. Thank you.